ಇದು ನಗರ ಹೋಬಳಿಯ ನಾಡ ಕಚೇರಿ ದುರಂತ ಇದು. ನಾನು ಬೆಳಿಗ್ಗೆ ಯಾವುದೋ ಒಂದು ಸೇವೆ ತಗೊಳ್ಳೋಕ್ಕೋಸ್ಕರ ಈ ಒಂದು ನಾಡ ಕಚೇರಿ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ತುಂಬ ಬೇಜಾರಾಗ್ತಿದೆ. ಗ್ರಾಹಕರು ಕೊಡೆ ನಿಂತು ತಗೊಂಡು ನಿಲ್ಲಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಂಥವರು ಕೊಡೆ ಇಟ್ಕೊಂಡು ಮತ್ತು ಕಂಪ್ಯೂಟರಿಗೆ ಪ್ಲಾಸ್ಟಿಕ್ ಮುಚ್ಚಿಡೋ ವ್ಯವಸ್ಥೆ ಆಗ್ತಾ ಇದೆ. ಇದನ್ನ ನೋಡೋದು ಯಾರು ಅಂತ ನಮ್ಗೊಂಥರ ಶೇಮ್ ಆಗ್ತಾ ಇದೆ. ನಾಡ ಕಚೇರಿ ನಮ್ಮ Hosanagar ತಾಲೂಕು, ಮಲೆನಾಡು, ತೀರ್ಥಹಳ್ಳಿ ಅಂತ ಏನೋ ಹೇಳ್ತಾರೆ. ನಮ್ಗೆ ಶೇಮ್ ಆಗುತ್ತೆ ಇದು ಹೇಳ್ಕೊಳಕ್ಕೆ. ಇದಕ್ಕೆ ಪರ್ಯಾಯವಾಗಿ ಒಂದು ಹೊಸ ಕಟ್ಟಡ ನಿರ್ಮಾಣ ಆಗಿದೆ ಕೃಷಿ ಇಲಾಖೆ ಹಿಂಭಾಗದಲ್ಲಿ. ಅದು ನೋಡಿದ್ರೆ ಒಂದು ದೋಣಿ ವ್ಯವಸ್ಥೆ ಬೇಕು ಅಲ್ಲಿ ದಾಟಕ್ಕೆ. ಅದು ಅವೈಜ್ಞಾನಿಕವಾಗಿ ಇದೆ ಅಂದರೆ ನಮಗೆ ನಗರ ಹೋಬಳಿ ಜನತೆ ಅಂತ ಹೇಳ್ಕೊಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ಇದಕ್ಕೆ ಯಾರು ಬಾಧ್ಯಸ್ಥರು ಅಂತ ಗೊತ್ತಾಗ್ತಾ ಇಲ್ಲ. ರಾಜಕಾರಣಿಗಳು ಅಥವಾ ಜನಪ್ರತಿನಿಧಿಗಳು ಅಥವಾ ಕಂದಾಯ ಇಲಾಖೆಯ ಅಧಿಕಾರಿಗಳು ಯಾರು ಅಂತ ನನಗೆ ಇದಕ್ಕೆ ಸರಿಯಾದ ಉತ್ತರ ಸಿಗಬೇಕಾಗಿದೆ.